ಕಾರ್ಯಕರ್ತರೆಲ್ಲರೂ ಬಂದು ಆ, ಎಲ್ಲ ಬಂದು ನೀವೇನು ಆ, ದೇವೇಗೌಡರು ಮ, ಅವ್ರ ಕಡೆಯವರು ಅಥವಾ ಬೊಮ್ಮಾಯಿ ಅವ್ರ ಕಡೆಯವರು, ದೇ- ಆ, ರಾಮಕೃಷ್ಣ ಹೆಗಡೆ ಅವ್ರ ಕಡೆಯವರು ಅಂತ ಕೇಳಿದ್ರಂತೆ. ಅದಕ್ಕೆ ಅವ್ರ ಮೂವರು ನನ್ನ ಕಡೆಯವರು ಅಂತಂದೇಳಿ ನಮ್ಮ ತಂದೆಯವ್ರು ಹೇಳಿದ್ರಂತೆ. ಅವ್ರು ನಾನು ಯಾರ ಕಡೆಯವನು ಅಲ್ಲ, ಅವ್ರ ಮೂವರು ನನ್ನ ಕಡೆಯವರು ಅಂತ. ಹಂಗೆ ಈಗ ಯಾವ ಈ ಜಾತಿಗೆ ಸೇರಿದವರು, ಆ ಜಾತಿಗೆ ಸೇರಿದವರು, ಈ ಧರ್ಮಕ್ಕೆ ಸೇರಿದವರು, ಆ ಧರ್ಮಕ್ಕೆ ಸೇರಿದವರು ಅಂತ ಯಾರಾದರೂ ಕೇಳಿದರೆ ಈಗ ನಾನು ಹೇಳೋದು ಹಂಗೆ ಹೇಳ್ತಿದ್ದೀನಿ, ಎಲ್ಲ ಜಾತಿಗಳು ನನಗೆ ಸೇರಿದವು, ಎಲ್ಲ ಧರ್ಮಗಳು ನನಗೆ ಸೇರಿದವು ಅಂತ ಅನ್ನೋ ಥರ ನಾನು ಹೇಳ್ತಿದ್ದೀನಿ. ಹಂಗೆ ಎಲ್ಲ ಮಠಗಳು ನನಗೆ ಸೇರಿದವು, ಎಲ್ಲ ಮಠಗಳು ನನ್ನವು ಅಂತಂದೇಳಿ ನಾನು ಯೋಚನೆ ಮಾಡ್ತೀನಿ. ಆ ಮಠಗಳ ಜೊತೆ ಇರೋಂಥ ಸಂಬಂಧ ಅದನ್ನು ಈಗ ಇರೋಂಥ ಮಠಗಳೆಲ್ಲವೂ ಕೂಡ ಒಟ್ಟಾಗಿ ಆಲೋಚನೆ ಮಾಡಿ ನಮ್ಗೆ ಯಾವ ಥರದ ಭವಿಷ್ಯ ಬೇಕು, ಯಾವ ಥರದ ಸಮಾಜ ಬೇಕು ಅನ್ನೋದನ್ನು ಆಲೋಚನೆ ಮಾಡಿ ಆ ದಿಕ್ಕಿನ ಕಡೆ ಕೆಲಸ ಮಾಡೋವಂಥದ್ದು, ಎಲ್ಲ ಭಕ್ತರಿಗೂ ಕೂಡ ಆ ದಿಕ್ಕಿನ ಕಡೆ ಮಾರ್ಗದರ್ಶನ ಮಾಡೋವಂಥ ಅಗತ್ಯತೆ ಇವತ್ತು ಬಹಳ ಇದೆ. ಯಾಕೆಂತಂದರೆ ಕರ್ನಾಟಕ ಮೊದಲಿನಿಂದಲೂ ಆ ವಿ- ಬ- ಈ ಮಠಗಳು ಎಲ್ಲ ವಿದ್ಯೆ ಕೊಡ್ತಾ ಬಂದಿದ್ದಾವೆ, ಎಲ್ಲ ಥರದ ರಾಜಕಾರಣದಲ್ಲಿ ಅಲ್ಲಿ ಬಹಳಷ್ಟು ರಾಸಾಯನಿಕಗಳಿದ್ದಾವೆ. ಜಾತಿ, ಧರ್ಮ, ಹಣ, ಹೆಂಡ ಈ ಥರದ ರಾಸಾಯನಿಕಗಳನ್ನ ಬಳಸಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಅಂತ ಏನು ಪ್ರಯತ್ನ ಎಲ್ಲರೂ ಮಾಡ್ತಿದ್ದಾರೆ, ಅದು ಅದು ಸಾವಯವ ಆಗಬೇಕು ಅಂದ್ರೆ ಅದನ್ನೆಲ್ಲ ನಿಲ್ಲಿಸಬೇಕು. ಆವಾಗ ಸಮಾಜದ ಆರೋಗ್ಯ ಜಾಸ್ತಿ ಚೆನ್ನಾಗಾಗುತ್ತೆ. ಈಗ ಸಮಾಜದ ಆರೋಗ್ಯ ಕೆಟ್ಟಿದೆ, ಒಬ್ರನ್ನೊಬ್ರು ನಂಬದಂಥ ಸ್ಥಿತಿಗೆ ಬಂದಿದ್ದೀವಿ. ಎಲ್ಲರೂ ಈ ಜಾತಿ, ಆ ಜಾತಿ, ಈ ಧರ್ಮ, ಆ ಧರ್ಮ ಅಂತಂದೇಳಿ ವಿಭಜನೆ ಆಗೋದ್ರ ಕಡೆಗೆ ಹೊರಟಿದ್ದೀವಿ. ನಾವು ಬಸವಣ್ಣವರ ಅನುಯಾಯಿಗಳಾಗಿ, ಭಕ್ತರಾಗಿ ನಾವೆಲ್ಲರೂ ಒಂದೇ ಅಂತಂದು ಯೋಚನೆ ಮಾಡುವಂಥ ಭಾವನೆಯಲ್ಲಿ ಬಂದಿರುವಂಥದ್ದು. ಕರ್ನಾಟಕದಲ್ಲಿ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಆ, ವೀರಶೈವ ಮತ್ತು ಲಿಂಗಾಯತ ಮಠಗಳಿದ್ದಾವೆ. ಎಲ್ಲ ಥರದ ಮಠಗಳು ಬೇರೆ ಬೇರೆ ಜಾತಿ ಧ್ಯಾನ ಮಾಡ್ಬೋದು, ಇಲ್ಲ ಅಂತಂದರೆ ಕೆಲವು ಸರಿ ಯೋಗ ಈ ಥರದ್ದು ಮಾಡೋದು ಇರ್ಬೋದು, ಆಹಾರದಲ್ಲಿರ್ಬೋದು. ನನ್ನ ದೇಹವನ್ನು ನಾನೇ ಗಮನಿಸ್ಕೊಂಡು ನನಗೇನು ಆಗಿದೆ ಅನ್ನೋದನ್ನು ನಾನು ಸರಿ ಮಾಡ್ಕೊಳ್ಳೋದಕ್ಕೆ ಆಹಾರ ಮತ್ತು ಧ್ಯಾನದ ಮೂಲಕ, ಯೋಗದ ಮೂಲಕ ಸರಿ ಮಾಡ್ಕೊಳ್ಳೋದನ್ನ ನಾನು ಅದನ್ನ ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಮೂವತ್ತೆರಡು ವರ್ಷಗಳಿಂದ ಹೋಗಿಲ್ಲ, ಮುಂದೆ ಮೋಸ್ಟ್ಲಿ ಎಂದೂ ಹೋಗಲ್ಲ. ನನ್ನ ನನ್ನ ಇಚ್ಛೆಯಿಂದ ಎಂದೂ ನಾನು ಆಸ್ಪತ್ರೆಗಳಿಗೆ ಹೋಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಈಗೆಲ್ಲ ಪ್ರಪಂಚದಲ್ಲಿ ಎಲ್ಲದೂ ಕೂಡ ಹಣದಿಂದ ಓಡೋದಕ್ಕೆ ಪ್ರಾರಂಭ ಆಗಿದೆ. ಕೃಷಿನೂ ಹಣದಿಂದ ಓಡ್ತಾ ಇದೆ. ಹಣದ ಹಿಂದೆ ಕೃಷಿ ಯಾಕೆ ಮಾಡಬೇಕು ಅಂದ್ರೆ ಜೀವನಕ್ಕಾಗಿ ಕೃಷಿ ಮಾಡಬೇಕು. ಅಂಥದ್ದು ಹಣಕ್ಕಾಗಿ ಅಂತ ಕೃಷಿ ಮಾಡೋದಕ್ಕೆ ಶುರು ಮಾಡಿದರೆ ನಾವೆಲ್ಲ ಜನರಿಗೆ ವಿಷ ಹಾಕೋಂಥ ಒಂದು ಪರಿಪಾಠ ಈಗೇನು ಎಲ್ಲ ಕಡೆಗೆ ನಡೀತಿದೆ. ಇದಕ್ಕೆ ಒಂದು ನಮ್ಮೆಲ್ಲ ಮಠಗಳು ಕೂಡ ಈ ಕೃಷಿ ಒಂದು ಆ, ಸಾವಯವ ಆಗೋದ್ರ ಜೊತೆಗೆ ಜೊತೆಗೆ ರಾಜಕಾರಣನೂ ಸಾವಯವ ಆಗಬೇಕು. ಕೃಷಿ ಸಾವಯವ ಆಗದೆ ಅದರೊಳಗಡೆ ರಾಸ್ ರಾಜಕಾರಣ ಅಂದರೆ ಹೇಗಿರಬೇಕು, ಆ ನಮ್ಮ ಒಂದು ಸಾವಯವ ರಾಜಕಾರಣ ಅಂದರೆ ಹೇಗಿರಬೇಕು ಅಂದರೆ ಸಾವಯವ ರಾಜ ಮಾಡಿ ಆ ಥರದ ಆಲೋಚನೆಯನ್ನ ಸ್ವಾಮೀಜಿಯವರು ನಮ್ಮೆಲ್ಲರಿಗೂ ಕೂಡ ದಯಪಾಲಿಸಬೇಕು ಅಂತಂದೇಳಿ ಹೋಗುವಂಥದ್ದು ಕರ್ನಾಟಕಕ್ಕೆ ಮಾರ್ಗದರ್ಶನ ಮಾಡುವಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ನಿಮ್ಮ ಜೊತೆಗೆ ನಾವು ಇದೀವಿ ಅನ್ನೋಂಥ ಮಾತುಗಳನ್ನ ಹೇಳಿ ಎಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.